ಸರ್ಕಾರಿ ಶಾಲೆ. ಸರ್ಕಾರಿ ಶಾಲೆ ಅಂದರೆ ಅದೊಂದು ಎಮೋಷನ್. ನಮಗೆಲ್ಲ ಸರ್ಕಾರಿ ಶಾಲೆ ಅಂದರೆ ಆವಾಗೆಲ್ಲ ಅದೇ ಇಂಗ್ಲೀಷ್ ಮೀಡಿಯಮ್. ಸರ್ಕಾರಿ ಶಾಲೆಯಲ್ಲಿ ಕಲಿಯೋದು ತುಂಬ ಇದೆ. ಬರೀ ಪುಸ್ತಕದ ಪಾಠ ಅಲ್ಲ, ಜೀವನದ ಪಾಠ ಕೂಡ ತುಂಬ ಚೆನ್ನಾಗಿ ಕಲಿಸುತ್ತೆ. ಬೆಳಿಗ್ಗೆ ಶಾಲಾ ಮೈದಾನದಲ್ಲಿ ಕಸ ಹೆಕ್ಕುವುದರಿಂದ ಶುರುವಾದ ಜೀವನ ಸಂಜೆ ನೀರಿನ ಡ್ರಮ್ ಒಳಗಡೆ ಇಟ್ಟು ಲಾಕ್ ಮಾಡೋ ತನಕ ಒಂದು ವಿದ್ಯಾರ್ಥಿ ಜವಾಬ್ದಾರಿ ತಗೊಳ್ತಾನೆ. ಅದರ ಅರ್ಥ ಸರ್ಕಾರಿ ಶಾಲೆ ಬರೀ ಪುಸ್ತಕದ ಪಾಠ ಅಲ್ಲ, ಜೀವನದ ಜವಾಬ್ದಾರಿ ಪಾಠ ಕೂಡ ಹೌದು. ಸರ್ಕಾರಿ ಶಾಲೆ ಅಂದರೆ ತುಂಬ ಜನರಿಗೆ ತಪ್ಪು ಕಲ್ಪನೆ ಇರುತ್ತೆ. ಸರ್ಕಾರಿ ಶಾಲೆನ ಬೇಡ, ನನ್ನ ಮಗ ಹಾಳಾಗ್ತಾನೆ. ಸರ್ಕಾರಿ ಶಾಲೆನ ಅಲ್ಲಿ ಬೇಡ, ನನ್ನ ಮಕ್ಕಳ ಹತ್ರನೇ ಕೆಲಸ ಮಾಡಿಸ್ತಾರೆ. ಸರ್ಕಾರಿ ಶಾಲೆನ ಅಯ್ಯೋ ಇಂಗ್ಲೀಷೇ ಸರಿ ಕಲಿಸಲ್ಲ. ಸರ್ಕಾರಿ ಶಾಲೆನ ಅಲ್ಲಿ ಫೆಸಿಲಿಟೀಸೇ ಸರಿ ಇಲ್ಲ. ಸರ್ಕಾರಿ ಶಾಲೆನ ಅಯ್ಯೋ ನಾನು ಶ್ರೀಮಂತ, ನನ್ನ ರೆಪ್ಯುಟೇಷನ್ ಹಾಳಾಗುತ್ತೆ. ಸರ್ಕಾರಿ ಶಾಲೆಯಲ್ಲಿ ಕಲ್ತ್ರೆ ನನ್ನ ಮಕ್ಕಳಿಗೆ ಕೆಲಸ ಸಿಗೋದು ಕಷ್ಟ ಆಗುತ್ತೆ. ಈ ಥರ ತಪ್ಪು ಕಲ್ಪನೆಯಲ್ಲಿ ಜನರು ಇವಾಗಲೂ ಇದ್ದಾರೆ. ಮಕ್ಕಳು ಹಾಳಾಗೋದಕ್ಕೆ ಸರ್ಕಾರಿ ಶಾಲೆ ಅಥವಾ ಇಂಗ್ಲೀಷ್ ಮೀಡಿಯಂ ಕಾರಣ ಅಲ್ಲ, ನಾವು ಬೆಳೆಸೋ ರೀತಿ ಮತ್ತು ಸುತ್ತಮುತ್ತಲಿನ ವಾತಾವರಣ ಕಾರಣ ಆಗುತ್ತೆ. ಮತ್ತು ಕೆಲಸ ಮಾಡಿಸ್ತಾರೆ ಅನ್ನೋದು ಜನರ ವಾದ. ಅದರಲ್ಲಿ ತಪ್ಪೇನು? ನಿಜವಾಗಿ ಹೇಳಬೇಕು ಅಂದರೆ ನಮ್ಮ ಮಕ್ಕಳಿಗೆ ನಾವು ಮನೆಯಲ್ಲಿ ಕೆಲಸ ಹೇಳ್ಕೊಡ್ಬೇಕು, ಅದು ತುಂಬ ಒಳ್ಳೆಯದು. ಸರ್ಕಾರಿ ಶಾಲೆಯಲ್ಲಿ ಫೆಸಿಲಿಟೀಸ್ ಇಲ್ಲ, ಫೆಸಿಲಿಟೀಸ್ ಏನು ಬೇಕು? ಮಕ್ಕಳು ಬರೀ ಪುಸ್ತಕದ ಪಾಠ ಕಲಿತು ಫೆಸಿಲಿಟೀಸ್ನ ತಗೊಂಡು ಜೀವನ ಮಾಡಲಿಕ್ಕಾಗಲ್ಲ. ನಿಮ್ಮ ಮಕ್ಕಳು ನಿಮ್ಮ ಜೊತೆಲಿದ್ದಾಗ ಎಲ್ಲ ಫೆಸಿಲಿಟೀಸ್ ಕೊಟ್ಟು ಬೆಳೆಸೋ ನೀವು ಮುಂದೆ ಕೆಲಸ ಅಂತ ಬೇರೆ ದೇಶ ಅಥವಾ ಊರಿಗೆ ಹೋದಾಗ ಅಲ್ಲಿ ಅದೇ ಥರ ಫೆಸಿಲಿಟೀಸ್ ಇರಲ್ಲ. ಆದ್ದರಿಂದ ಮಕ್ಕಳು ಯಾವತ್ತೂ ಎಲ್ಲ ಥರ ಕಷ್ಟ ಮತ್ತು ಸುಖನ ನೋಡಿ ಬೆಳಿಬೇಕು, ಅದು ಅವರ ಜೀವನಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಸರ್ಕಾರಿ ಶಾಲೆಯಲ್ಲಿ ಕಲಿತು ಒಂದ್ಸಲ ನಾವು ಕೆಲಸ ಅಂತ ಸೇರ್ಕೊಂಡಾಗ ಮತ್ತೆ ಶಾಲೆ ಕಡೆ ಬರೋದು ಬರೀ ಎಲೆಕ್ಷನ್ ಟೈಮಲ್ಲಿ ಓಟ್ ಹಾಕ್ಲಿಕ್ಕೆ ಮಾತ್ರ. ನಮಗೆ ಶಾಲೆ ಏನು ಕೊಡ್ತು ಅಂತ ಕೇಳೋ ಮುಂಚೆ ನಾವು ಶಾಲೆಗೆ ಏನು ಕೊಟ್ವಿ ಅನ್ನೋದು ತುಂಬ ಮುಖ್ಯ. ನಾವು ಸರ್ಕಾರಿ ಶಾಲೆ ಅಲ್ಲದೆ ಬೇರೆ ಯಾವುದೇ ಶಾಲೆಯಲ್ಲಿ ಕಲ್ತಿದ್ರೆ ಲಕ್ಷಾಂತರ ದುಡ್ಡು ಕೊಟ್ಟು ಕಲಿಬೇಕಿತ್ತು. ಅದೇ ನಾವು ಉಚಿತವಾಗಿ ಕಲ್ತಂಥ ಸರ್ಕಾರಿ ಶಾಲೆಗೆ ನಾವು ಏನೂ ಕೂಡ ಕೊಟ್ಟಿಲ್ಲ. ನಮ್ಮ ಸರ್ಕಾರಿ ಶಾಲೆ ಮತ್ತು ಅಲ್ಲಿಯ ಶಿಕ್ಷಕರಿಂದ ಕಲ್ತಂಥ ಪಾಠ ನಮ್ಮ ಜೀವನದ ಉದ್ದಕ್ಕೂ ಹೆಲ್ಪ್ ಆಗುವಂಥದ್ದು. ಅಷ್ಟಿದ್ದಾಗ ನಾವು ಏನಾದರೂ ಶಾಲೆಗೆ ಕೊಡುಗೆ ಕೊಡಬೇಕು ಅಂತ ತುಂಬ ಜನರಿಗೆ ಅನಿಸಿರುತ್ತೆ, ಆದರೆ ಹೇಗೆ ಅನ್ನೋದು ಪ್ರಶ್ನೆ. ಹಾಗೆ ಒಂದಿನ ನಮ್ಮ ಊರಿನ ಹಳೆ ವಿದ್ಯಾರ್ಥಿಗಳು ಶಾಲೆ ಹತ್ರ ಹೋದಾಗ ಶಾಲೆನ ನೋಡಿ ತುಂಬ ಬೇಜಾರಾಗಿ ಬಂದು ಅವರ ಗೆಳೆಯರ ಹತ್ರ ಮಾತಾಡಿದಾಗ ಎಲ್ರಿಗೂ ಅನಿಸಿದ್ದು ಶಾಲೆಗೆ ಏನಾದರೂ ಕೊಡಬೇಕು ಅಂತ. ಮೊದಲು ಅನಿಸಿದ್ದು ಶಾಲೆಗೆ ಪೇಂಟ್ ಮಾಡಿಸ್ಬೇಕು ಅಂತ. ಅದೇ ರೀತಿ ಎಲ್ಲರೂ ಒಂದು ವಾಟ್ಸಪ್ ಗ್ರೂಪ್ ಮೂಲಕ ಎಲ್ಲರಿಗೆ ಒಪ್ಪಿಗೆನ ಪಡೆದು ಸಹಾಯನ ಕೇಳಿ ಶಾಲೆಗೆ ಪೇಂಟ್ ಮಾಡಿಸೋದಾಗಿ ಒಪ್ಕೊಂಡ್ರು. ಅದೇ ರೀತಿ ಒಂದಿನ ಸ್ವಲ್ಪ ಜನ ಹೆಡ್ ಮಾಸ್ಟರ್ ಜೊತೆ ಮಾತಾಡೋಣ ಅಂತ ಹೋಗಿದ್ವಿ. ಅಲ್ಲಿ ಹೋದ್ಮೇಲೆ ಗೊತ್ತಾಗಿದ್ದು ಅಲ್ಲಿ ಏನೇನು ಸಮಸ್ಯೆ ಇದೆ ಅಂತ ಮತ್ತು ಗೌರ್ಮೆಂಟಿಂದ ಯಾವುದೇ ಫಂಡ್ಸ್ ಕರೆಕ್ಟಾಗಿ ಬರ್ತಾ ಇಲ್ಲ ಅಂತ. ತುಂಬ ಜನರಿಗೆ ಅನಿಸಿರುತ್ತೆ ಸರ್ಕಾರಿ ಶಾಲೆ ಅಂದರೆ ಗೌರ್ಮೆಂಟಿಂದ ಫಂಡ್ಸ್ ಬರುತ್ತೆ ಅಂತ. ಇಲ್ಲ, ಈಗ ಶಾಲೆಯ ಪರಿಸ್ಥಿತಿ ತುಂಬ ಹಾಳಾಗಿದೆ. ಇದೇ ರೀತಿ ಆದರೆ ನಾವು ಮುಂದೆ ಸರ್ಕಾರಿ ಶಾಲೆನೇ ನೋಡಲ್ಲ. ಆ ಥರ ಆಗಬಾರ್ದು ಅಂತಲೇ ಎಲ್ಲ ಹಳೆ ವಿದ್ಯಾರ್ಥಿಗಳು ಸೇರಿ ಶಾಲೆಗೆ ಒಂದು ಕಳೆ ಬರಲಿ ಅಂತ ಹೇಳಿ ಪೇಂಟ್ ಮಾಡಿಸಿದ್ದು ಮತ್ತು ಶಾಲೆಗೆ ವಿದ್ಯಾರ್ಥಿಗಳು ಬರಬೇಕು ಅಂತ ತುಂಬ ಕಷ್ಟಪಡ್ತಾ ಇದ್ದಾರೆ.
ಎಲ್ಲ ಹಳೆ ವಿದ್ಯಾರ್ಥಿಗಳು ಪೇಂಟ್ ಮಾಡಿಸ್ಬೇಕು ಅಂತ ಹಣ ಕೊಟ್ಟು ತುಂಬ ಹೆಲ್ಪ್ ಮಾಡಿದ್ದಾರೆ. ಅದರಲ್ಲಿ ಒಬ್ಬ ವ್ಯಕ್ತಿ ತನ್ನ ಮನೆ ಕೆಲಸ, ಆಫೀಸ್ ಕೆಲಸ ಎಲ್ಲನೂ ಬಿಟ್ಟು ತಾನು ಕಲಿತಂಥ ಶಾಲೆ ಚೆನ್ನಾಗಾಗಬೇಕು ಅಂತ ಅಲ್ಲೇ ಕುಳಿತು ಆಫೀಸ್ ಕೆಲಸನೂ ಮಾಡಿಕೊಂಡು ಶಾಲೆ ಕೆಲಸನೂ ನೋಡಿಕೊಂಡು ಎಲ್ಲ ಜವಾಬ್ದಾರಿ ತಗೊಂಡು ಇವತ್ತು ಪೇಂಟ್ ಮತ್ತು ಚಿತ್ರಕಲೆ ಕೆಲಸ ಯಶಸ್ವಿಯಾಗಿ ಪೂರ್ಣಗೊಳಿಸಲಿಕ್ಕೆ ಕಾರಣ ಆಗಿದ್ದು ನಾಗರಾಜ್ ಶ್ರೀನಿವಾಸ್ ಕಾರ್ವಿ. ಯಾಕೆ ಇವರ ಹೆಸರು ಪರ್ಟಿಕ್ಯುಲರ್ ಆಗಿ ತಗೊಳ್ತಾ ಇದ್ದೀನಿ ಅಂದರೆ, ಹಣ ತುಂಬ ಜನ ಕೊಟ್ಟಿದ್ದಾರೆ, ಇಲ್ಲ ಅಂತ ಅಲ್ಲ. ಆದರೆ ಶಾಲೆ ಹತ್ರನೇ ಇದ್ದು ಎಲ್ಲ ಕೆಲಸನೂ ಮರೆತು ಶಾಲೆ ಕೆಲಸಕ್ಕೆ ಅಂತ ಟೈಮ್ ಕೊಡೋದು ಅಷ್ಟು ಈಸಿ ಅಲ್ಲ. ನಾವೆಲ್ಲರೂ ಒಂದೆಜ್ಜೆ ಮುಂದೆ ಹೋಗಿ ನಮ್ಮ ಶಾಲೆಗೆ ಕೊಡುಗೆ ಕೊಟ್ಟಿದ್ದನ್ನು ನೋಡಿ ತುಂಬ ಸರ್ಕಾರಿ ಶಾಲೆ ಮತ್ತು ಅಲ್ಲಿಯ ಹಳೆ ವಿದ್ಯಾರ್ಥಿಗಳು ಮೋಟಿವೇಟ್ ಆಗಿ ಅವರು ನಾವು ಕಲಿತ ಶಾಲೆಗೆ ಏನಾದರೂ ಮಾಡಬೇಕು ಅಂತ ಮುಂದೆ ಹೋಗಿದ್ದಾರೆ. ಇಷ್ಟು ಸಾಕಲ್ವಾ? ಇದೇ ರೀತಿ ಎಲ್ಲ ಸರ್ಕಾರಿ ಶಾಲೆಗಳು ಉಳಿಬೇಕು, ಬೆಳಿಬೇಕು ಅನ್ನೋದು ಎಲ್ಲರ ಆಸೆ. ಮತ್ತೊಂದು ಸಂತೋಷದ ಸುದ್ದಿ ಏನಂದರೆ, ಈಗ ಸರ್ಕಾರಿ ಶಾಲೆ ಇಂಗ್ಲೀಷ್ ಮೀಡಿಯಂ ಆಗ್ತಾ ಇರೋದು. ಇನ್ನು ಮುಂದೆ ಸರ್ಕಾರಿ ಶಾಲೆಯಲ್ಲಿ ಇಂಗ್ಲೀಷ್ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಯಾರು ಕೂಡ ಅವರ ಮಕ್ಕಳಿಗೆ ಇಂಗ್ಲೀಷ್ ಪ್ರಾಬ್ಲಮ್ ಆಗುತ್ತೆ ಅಂತ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ನಮ್ಮ ಬಂದರಲ್ಲಿ ಎಲ್ಲ ಎಷ್ಟೋ ಮನೆಗಳಲ್ಲಿ ಮಕ್ಕಳಿದ್ದಾರೆ. ಎಲ್ಲರೂ ಒಂದು ಸಲ ಯೋಚನೆ ಮಾಡಿ, ಲಕ್ಷಾಂತರ ದುಡ್ಡು ಕೊಟ್ಟು ಖರ್ಚು ಮಾಡಿ ಮಕ್ಕಳಿಗೆ ವಿದ್ಯೆ ಕೊಡ್ತಿರೋ ಅಥವಾ ಉಚಿತವಾಗಿ ಒಳ್ಳೆ ವಿದ್ಯೆ ಮತ್ತು ಸಂಸ್ಕಾರ ಜವಾಬ್ದಾರಿನ ಕಲಿಸ್ತಿರೋ ಅಂತ. ಧನ್ಯವಾದಗಳು.